ಇವತ್ತೊಂದು ಜನಪರ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವ ಮಾ- ಆಚರಣೆ ಮಾಡ್ತಾ ಇದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವತ್ತು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪರ ವೇದಿಕೆಯ ವತಿಯಿಂದ ಶಿಬಿರ ಹಮ್ಮಿಕೊಂಡಿದ್ದಾರೆ. ಮತ್ತೆ ಹಲವಾರು ಬಡವರಿಗೆ, ನಿರ್ಗತಿಕರಿಗೆ ಅನ್ನದಾನ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಜನಪರ ವೇದಿಕೆಯ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳಿಗೆ ನಾನು ಹೇಳೋದೊಂದೇ, ಒಂದ್ ಕಾರ್ಯಕ್ರಮ ಮಾಡಿದ್ರೆ ಒಂದು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಿ ಅಂತ. ಏನ್ ಇವತ್ತಿನ ದಿನ ಸೈಯದ್ ಖದೀರ್ ಮುಬಾರಕ್ ಅಧ್ಯಕ್ಷರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ನಮ್ಮ ಜನಪರ ವೇದಿಕೆ ಅಧ್ಯಕ್ಷರು, ಮತ್ತೆ ನಿಜಾಮ್ ಅವರ ತಂಡ, ಇಡೀ ತಂಡ ಅವರ ಇಡೀ ತಂಡ ಇವತ್ತು ಈ ಕಾರ್ಯಕ್ರಮವನ್ನು ತುಂಬಾ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತೀನಿ.
ನೋಡಿ, ಇವತ್ತು ಜನಪರ ವೇದಿಕೆ ವತಿಯಿಂದ ಇವತ್ತು ನಮ್ಮ ಜಾಕೀರ್ ಅವರು ಮತ್ತೆ ಖದೀರ್ ಅವರು, ನಿಜಾಮ್ ಅವರು ಮತ್ತೆ ಎಲ್ಲ ಅವರ ಸಂಗಡಿಗರು ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆ ಯುವಕರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಂಗವಿಕಲರನ್ನ ಮತ್ತೆ ಅಂಧ ಅಂಧರನ್ನ ಗುರುತಿಸಿ ಅವ್ರಿಗೆ ಅವ್ರಿಗೆ ಕನ್ನಡಕ ಕೊಡುವಂತದ್ದು ಮತ್ತೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಬಡವರಿಗೋಸ್ಕರ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಬೆಳೆದು ಆ ಕನ್ನಡದ ನೆಲ ಜಲವನ್ನ ನಾವು ಉಪಯೋಗ ಮಾಡೋದ್ರಿಂದ ನಾವ್ ಯಾವತ್ತೂ ಕೂಡ ಕನ್ನಡಕ್ಕೆ ಧಕ್ಕೆ ಆದಾಗ ನಾವೆಲ್ಲರೂ ಒಟ್ಟಿಗೆ ಸೇರಿ ನಾವು ಹೋರಾಟ ಮಾಡ್ಬೇಕಾಗುತ್ತದೆ. ಅದರಿಂದ ಕನ್ನಡಕ್ಕೆ ಒಂದು ಗೌರವ ಕೊಟ್ಟಂಗಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಯುವಕರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದರ ನೇತೃತ್ವವನ್ನ ಮಲ್ಲೇಶ್ ಅವರು ಮತ್ತೆ ನಮ್ಮ ಸುರೇಶ್ ಅವರು, ವಿಜಯಣ್ಣ ಅವರು ಮತ್ತೆ ಎಲ್ಲ ಆ, ಸ್ನೇಹಿತರು ಸೇರಿ ಮಾಡ್ತಾರೆ. ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.
ಜನಪರ ವೇದಿಕೆ ಅವರು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ ಸಿ ಅವರು ಆಗಮಿಸಿದ್ದಾರೆ. ಅವರು ಮತ್ತೆ ಸುರೇಶ್ ಅವರು ಬಂದಿದ್ದಾರೆ. ಮತ್ತೆ ಎಲ್ಲರಿಗೂ ಸ್ವಾಗತ ಮಾಡ್ತಾ, ಇಲ್ಲಿ ಇದು ಇದು ಒಂದು ಜಾಗದಲ್ಲಿ ತುಂಬಾ ಗಲೀಜಾಗ್ತಾ ಇದ್ರು ಜನಗಳು. ಆದ್ರಿಂದ ಗಲೀಜು ಹೊಸದಂಗಾಯ್ತು, ಇನ್ನು ಜನಗಳಿಗೂ ಒಂದು ಸಂಘಟನೆ ಆಯ್ತು. ಇವರು ಇಲ್ಲಿರೋ ಕದೀರ್ ಮತ್ತೆ ಸ್ನೇಹಿತರೆಲ್ಲ ಬಳಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇವತ್ತು ಆಚರಣೆ ಮಾಡಿದ್ದಾರೆ. ಅವ್ರು.
ನಮಸ್ಕಾರ ಎಲ್ಲರಿಗೂ. ನಮ್ಮ ಎಷ್ಟು ಇಲ್ಲಿ ನಮ್ಮ ಅಣ್ಣ ತಮ್ಮಂದಿದ್ದಾರೆ ಮತ್ತೆ ಸಹೋದರಿದ್ದಾರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜನಪರ ವೇದಿಕೆಯಿಂದ ನಾವು ಕನ್ನಡ ರಾಜ್ಯೋತ್ಸವ, ಮೊದಲನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುತ್ತಿದ್ದಾರೆ. ನಮ್ಗೆ ಏನು ಅಂದ್ರೆ ತುಂಬಾ ಇಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲೇಶ್ ಅಣ್ಣ ಇರ್ಲಿ, ಸುರೇಶ್ ಅಣ್ಣ ಇರ್ಲಿ, ಎಲ್ ಶ್ರೀನಿವಾಸ್ ಅಣ್ಣ ಇರ್ಲಿ, ನಮ್ಮ ಅಜೀಜ್ ಅಂಕಲ್ ಇರ್ಲಿ, ಮತ್ತೆ ಮೇನ್ ನಮ್ಮ ಅಧ್ಯಕ್ಷರು ಇಲ್ಲಿ ತುಂಬಾ ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ಇವಾಗವರೆಗೂ ತುಂಬಾ ಕಷ್ಟಪಟ್ಟಿದ್ದಾರೆ. ನಮ್ ಎಲ್ಲ ಯುವಕರು ಏನಿದ್ದಾರೆ ತುಂಬಾ ಕಷ್ಟಪಟ್ಟಿದ್ದಾರೆ. ಮತ್ತೆ ನಾವು ಬ್ಲಡ್ ಕ್ಯಾಂಪು ಮತ್ತೆ ಏನಿದೆ ಕಣ್ಣಿಲ್ದಿರೋರ್ಗೆ ಕಣ್ಣು ವ್ಯವಸ್ಥೆ ಮಾಡಿ ಅವ್ರನ್ನ ಗ್ಲಾಸ್ ಗಳನ್ನ ಕೊಡ್ಸಿ ಎಲ್ಲ ಇದ್ ಮಾಡ್ತಾ ಇದೀವಿ. ಮತ್ತೆ ನಮ್ದು ಇವತ್ತು ಪೂಜೆ ಇತ್ತು, ಎಲ್ಲ ಚೆನ್ನಾಗಿ ಪೂಜೆಯನ್ನು ಆಚರಣೆ ಮಾಡಿದೀವಿ. ಮತ್ತೆ ಇವತ್ತು ನಮ್ಮ ಅಧ್ಯಕ್ಷರು ಏನಿದ್ದಾರೆ ಸೈಯದ್ ಖದೀರ್ ಅವರು ಇವತ್ತೆಲ್ಲರಿಗೂ ಹೆಲ್ತ್ ಕ್ಯಾಂಪ್ ಅನ್ನ ಇಕ್ಕಿ ಬ್ಲಡ್ ಡೊನೇಷನ್ ಇಕ್ಕಿ ತುಂಬಾ ಆಗಿ ತುಂಬಾ ಇದ್ ಮಾಡ್ತಾ ಇದ್ದಾರೆ. ಕನ್ನಡಕ ಎಲ್ಲ ಕೊಟ್ಟು ಇದ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಗೆ ತುಂಬಾ ಇಂದ ತುಂಬಾ ಬೇಕಾಗಿರೋ ನಮ್ಮ ಮಲ್ಲೇಶನವರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇದಕ್ಕೆ ನಾವು ತುಂಬಾ ಕಷ್ಟದಲ್ಲಿ ಈ ರಾಜ್ಯೋತ್ಸವನ ಇದ್ ಮಾಡ್ತಾ ಇದ್ದೀವಿ. ಅದನ್ನ ಹೇಳಿ ಬಯಸ್ತೀನಿ. ಇನ್ನ ನಾವು ಈ ವರ್ಷ ವರ್ಷ ನಾವು ತುಂಬಾ ಆಚರಣೆವಾಗಿ ಆಚರಣೆ ಮಾಡ್ತೀವಿ, ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ಮೊದಲನೇದಾಗಿ ಇಲ್ಲಿ ನಮ್ಗೆ ಇನ್ವೈಟ್ ಮಾಡಿದಂತ ಆ ಜನಪರ ವೇದಿಕೆ ಎಲ್ಲಾ ಕಾರ್ಯಕರ್ತರಿಗೆ ಆಗ್ಲೂ ನಮ್ಮ ಬ್ರದರ್ ಆದ ನಿಜಾಮ್ ಅವರು ಅಧ್ಯಕ್ಷ ಆಗಲಿ, ಅವ್ರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಇದೇ ತರ ಅದ್ದೂರಿಯಾಗಿ ಇವತ್ತೇನು ಮೊದಲನೇ ವರ್ಷಕ್ಕೆ ಇಷ್ಟು ಅದ್ದೂರಿಯಾಗಿ ಮಾಡಿದ್ದಾರೆ, ನೆಕ್ಸ್ಟ್ ವರ್ಷಕ್ಕೆ ಇನ್ನ ದೊಡ್ಡಕ್ಕೆ ಆ, ಮಟ್ಟಕ್ಕೆ ಬೆಳೀಲಿ ಈ ಸಂಘ, ಜನಗಳಿಗೆ ಒಳ್ಳೇದ್ ಮಾಡ್ಲಿ. ಅನ್ನದಾನ ಮಾಡ್ತಾ ಇದಾರೆ, ಬ್ಲಡ್ ಡೊನೇಟ್ ಮಾಡ್ತಾ ಇದಾರೆ. ಇನ್ನ ಮುಂದಿನ ವರ್ಷದಲ್ಲಿ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆ ಭುವನೇಶ್ವರಿ ತಾಯಿಗೆ ಕೇಳ್ಕೊಂತೀನಿ. ಹಾಗೆ ಈ ಜನಪರ ವೇದಿಕೆ ಅನ್ನೋದು ನನ್ಗೆ ಸಿನಿಮಾಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮೊದಲನೇ ಸಿನಿಮಾಗೆ ಇಡೀ ಸಂಘಗಳು, ಆ, ನಮ್ ಬ್ರದರ್ಸ್ ಆಗ್ಬೋದು, ಎಲ್ಲ ಸೇರ್ಕೊಂಡು ಓ, ನೀವು ಬೆಳೀರಿ ಬ್ರದರ್, ನಾವ್ ಜೊತೆಗಿರ್ತೀವಿ ಅಂತ ಕನ್ನಡ ಕಲಾವಿದರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರಿಗೆ ನಾನು ಈ ಮೂಲಕ, ಈ ಮೀಡಿಯಾ ಮೂಲಕ ನಾನು ಧನ್ಯವಾದ ಹೇಳ್ತೀನಿ. ಇಡೀ ಜನಪರ ವೇದಿಕೆ ಸಂಘಟನೆ ಎಲ್ಲಾ ಪ್ರ- ಸ- ಪ್ರಧಾನ ಕಾರ್ಯಕರ್ತರಿಗಾಗ್ಲಿ ಎಲ್ಲಾರ್ಗು ನಾನು ಈ ಮೀಡಿಯಾ ಮೂಲಕ ಧನ್ಯವಾದ ಹೇಳ್ತೀನಿ ಸರ್.